ಫ್ರೆಂಡ್ಸ್, ಸಾಯಂಕಾಲ ಏಳುವರೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೋ ಗೊತ್ತಿಲ್ಲ, ಇವತ್ತು ಚಿಕನ್ ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ಚಿಕನ್ ತರಿಸಿದ್ದೀನಿ. ಗ್ರೀನ್ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೂ ಅಷ್ಟೇ ಕೇಳಿದ್ಲು, ಮಮ್ಮಿ ಬರೋಷ್ಟೊತ್ತಿಗೆ ಮಾಡು ಅಂತ. ಅದು ಲೇಟಾಗೋಯ್ತು, ಆದರೆ ಬೇಗ ಬೇಗ ಪಟ ಪಟ ಅಂತ ಕುಕ್ಕರಲ್ಲಿ ಮಾಡ್ತೀನಿ ಇವತ್ತು.
ಸರಿ.
ಇದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಸ್ವಲ್ಪ ಇಡೀ ಅಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೀನಿ, ಗ್ರೀನ್ ಕಲರ್ ಬರಬೇಕಂತ. ಆಮೇಲೆ ಗ್ರೀನ್ ಚಿಕನ್ ಅಲ್ವಾ, ಅದಕ್ಕೆ ಈ ಥರ ಇವೆಲ್ಲ ಹಾಕಿದ್ರೆ ಗ್ರೀನ್ ಗ್ರೀನ್ ಆಗಿರುತ್ತೆ. ಆಮೇಲೆ ಶುಂಠಿ ಶುಂಠಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ. ನೋಡಿ, ಏನನ್ನ ಮಾಡೋಕ್ಕೆ ಬಿಡಲ್ಲ ಇವಳು, ಅಡ್ಡ ಬರ್ತಾ ಇರ್ತಾಳೆ. ಇಷ್ಟನ್ನು ಹಾಕಿ ಇವಾಗ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ಇವಾಗ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಚಿಕನ್ಗೆ ಏನೇನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಇದೆಲ್ಲ ಪೇಸ್ಟ್ ಮಾಡ್ಕೊ ಬಂದಿದ್ದೀನಿ ನುಣ್ಣಕ್ಕೆ. ಇವಾಗ ಚಿಕನ್ಗೆ ಹಾಕ್ಕೊಳೋದು ಏನೆಲ್ಲ ಹಾಕ್ಕೊತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇಷ್ಟನ್ನು ಪೇಸ್ಟ್ನ ಹಾಕ್ಕೊಂಡ್ರೆ
ಯಾವ ಕುಡಿತಾ ಇರೋದು?
ಉಪ್ಪು,
ನಾನು ಕಷ್ಟ, ನಿನ್ ಕಷ್ಟ.
ಅರ್ಶಿನ ಪುಡಿ,
Game pass.
Garam masala ಮನೆಯಲ್ಲೇ ಮಾಡಿರೋದು,
ಅಮ್ಮ.
ಪೆಪ್ಪರ್ ಪೌಡ್ರು ಅಷ್ಟೇ ಮನೆಯಲ್ಲೇ ಮಾಡಿರೋದು, ಧನಿಯಾ ಪುಡಿ ಒಂದು ಸ್ಪೂನು. ಇದಕ್ಕೆ ಮೊಸರು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮೊಸರಲ್ಲಿ ನೆಂದರೆ ಸಾಫ್ಟಾಗಿ ಬರುತ್ತೆ ಚಿಕನ್ನು. ಮೊಸರು ಹಾಕ್ಕೊಳ್ಳಿ. ಇವಾಗ ಇದನ್ನೆಲ್ಲ ಉಪ್ಪು ಇನ್ನು ಸ್ವಲ್ಪ ಹಾಕ್ಕೊಳ್ಳೋಣ ಚಿಕನ್ಗೆಲ್ಲ. ಇದನ್ನೆಲ್ಲ ಫುಲ್ಲು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಗ್ರೀನ್ ಗ್ರೀನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಖಾರದ ಪುಡಿ ಹಾಕಿಲ್ಲ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದಿರಿ ಪೇಸ್ಟ್ಗೆ, ಅದಕ್ಕೆ ಖಾರ ನೀವು ಬೇಕು ಅಂದರೆ ಹಾಕ್ಕೋಬೋದು.
ಖಾರ ನೋಡ್ಕೊಂಡು ಮತ್ತೆ ಹಾಕ್ಕೋಬೇಕು ಖಾರದ ಪುಡಿ. ಇವಾಗ ಮಿಕ್ಸಿಂಗಿಗೆ ಮಾತ್ರ ಇದನ್ನೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಇಕ್ತೀನಿ. ನಿಮಗೆ ಟೈಮ್ ಇದ್ದರೆ ಒನ್ ಅವರು ಅರ್ಧ ಅವರ್ ಇಕ್ಕಿದ್ರೂ ಇನ್ನೂ ತುಂಬ ಚೆನ್ನಾಗಾಗುತ್ತೆ ಚಿಕನ್ನು. ನಾನು ಈರುಳ್ಳಿ ಟಮಾಟ ಎಲ್ಲ ಫ್ರೈ ಮಾಡೋ ಅಷ್ಟೊತ್ತಿಗೆ ಇದನ್ನ ನೆನೆಯೋಕೆ ಇಕ್ತೀನಿ. ಕುಕ್ಕರಲ್ಲೇ ಮಾಡ್ತೀನಿ, ಮಾಡೋದು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಏನು ಕುಕ್ಕರ್ ಇಟ್ಕೊಂಡಿದ್ದೀನಿ, ಇವಾಗ ಎಣ್ಣೆ ಹಾಕ್ಕೊಂಡು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಮಮ್ಮಿ ಹೊಸ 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 ಯೂಸ್ ಅಲ್ಲಿ
ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ಸ್ವಲ್ಪ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದು ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಲಿ, ಚೆನ್ನಾಗಿ ರೋಸ್ಟ್ ಆಗೋ ಗಂಟ ಫ್ರೈ ಮಾಡ್ಕೊಳ್ಳಿ. ಇದು ಮುದ್ದೆಗೆ, ಚಪಾತಿಗೆ, ದೋಸೆಗೆ, ಪೂರಿಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ
ಇನ್ನೊಂದು ಟೈಮ್ ಬರ್ಬೇಕು.
ಫ್ರೆಂಡ್ಸ್. ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಬೇಗ ಸಾಫ್ಟ್ ಆಗುತ್ತೆ ಅಂತ.
ಲಾಂಗ್ ಅನ್ಸುತ್ತೆ, ಕ್ಯೂಟ್ ಅನ್ಸುತ್ತೆ.
ಫ್ರೆಂಡ್ಸ್, ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ ನೋಡಿ. ಚಿಕನ್ ಹಾಕ್ಕೊತಾ ಇದ್ದೀನಿ. ಏನಿಲ್ಲ ಅಂದ್ರೂ ಒಂದು ಹದಿನೈದು ನಿಮಿಷ ಆಯಿತು. ಇವಾಗ ಒನ್ ಅವರು ಮ್ಯಾರಿನೇಟ್ ಮಾಡಿಕ್ಕಿದ್ರೂ ಸೂಪರಾಗಿರುತ್ತೆ. ಚಿಕನ್ ಎಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ನೋಡಿ. ಗ್ರೀನ್ ಗ್ರೀನ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಪಾಲಕ್ಕು ಯಾರೆಲ್ಲರೂ ಹಾಕ್ತಾರೋ ಎಲ್ಲ ಗೊತ್ತಿಲ್ಲ, ಆದರೆ ನಾನಿವತ್ತು ಡಿಫ್ರೆಂಟಾಗಿರಲಿ ಅಂತ ಪಾಲಕ್ ಸೊಪ್ಪು ಹಾಕಿದ್ದೀನಿ.
Five five question one question answer.
ಒಂದ್ಸಾರಿ ಟ್ರೈ ಮಾಡೋಣ ಅಂತ, ನೋಡೋಣ ಹೇಗೆ ಬರುತ್ತೆ ಅಂತ. ಉಪ್ಪು ಮತ್ತು ಖಾರದ ಪುಡಿ ಹಾಕ್ಕೋಬೇಕು. ಉಪ್ಪು ನಾನು ಸ್ವಲ್ಪ ಹಾಕಿದ್ದೆ, ಇನ್ನು ಸ್ವಲ್ಪ ಹಾಕ್ಕೊತೀನಿ.
ನೋಡೋಣ.
ಖಾರದ ಪುಡಿ ಸ್ವಲ್ಪ ಆವಾಗೆ ಹಾಕಿಲ್ಲ, ಆದರೆ ಚಿಲ್ಲಿ ಹಾಕಿದ್ದೆ, ಗ್ರೀನ್ ಚಿಲ್ಲಿ ಅಂದ್ಬಿಟ್ಟು ಹಾಕಿಲ್ಲ, ಇವಾಗ ಹಾಕ್ತಾ ಇದ್ದೀನಿ. ನೀವು ಖಾರ ನೋಡಿಕೊಂಡು ಹಾಕ್ಕೋಬೋದು. ಮಾಡಿಬಿಟ್ಟು ನಾನು ಟೈಮ್ ಇಲ್ಲ ಅಂದ್ಬಿಟ್ಟು ವಿಸಿಲ್ ಕಿಕ್ತಾ ಇದ್ದೀನಿ. ನೀವು ಬೇಕು ಅಂದರೆ ಪಾತ್ರೆಯಲ್ಲೇ ಮಾಡ್ಕೋಬೋದು. ರಾತ್ರಿ ಇವಾಗ ಎಂಟು ಗಂಟೆ ಆಗಿದೆ, ಟೈಮ್ ಆಗಿಬಿಡುತ್ತೆ ಅಡುಗೆ ಎಲ್ಲ ಮಾಡೋಷ್ಟೊತ್ತಿಗೆ. ಮುದ್ದೆ ಅನ್ನ ಮಾಡಬೇಕು, ಅದಕ್ಕೆ ಒಂದು ವಿಸಿಲ್ ಕಿಕ್ತಾ ಇದ್ದೀನಿ. ಚಿಕನ್ ಬೇಗನೆ ಬೆಂದೋಗುತ್ತೆ, ಬಾಯ್ಲರು ಚಿಕ್ಕ ಬಾಯ್ಲರು. ಇದು ಎಣ್ಣೆ ಬಿಡೋ ತನಕ ನಾನು ಸ್ವಲ್ಪ ಹಂಗೆ ಇಕ್ತೀನಿ.
ನೋಡಿ, ಇದಕ್ಕೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡಿ ಹಾಕೋಣ. ನೋಡಿ, ನೀರು ಹಾಕೊತಾ ಇದ್ದೀನಿ. ಮತ್ತೆ ಹೇಗಾಗುತ್ತೆ ಅಂತ ತೋರಿಸ್ತೀನಿ ನಿಮಗೆ, ಮತ್ತೆ ಸಿಗ್ತೀನಿ. ಚಿಕನ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಎಣ್ಣೆ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿದೆ, ಚೆನ್ನಾಗಿ ಬೆಂದಿದೆಯಲ್ಲ ನೋಡೋಣ. ಬಿಸಿ ಇದೆ.
ಏನದು? ಕಾರ್ಖಾನೆ, ಕಾರ್ಖಾನೆಗಳು, ಕಾರ್ಖಾನೆಗಳು, ಕಾರ್ಖಾನೆ, ಕಾರ್ಖಾನೆಗಳು.
ವಾವ್, ಸೂಪರಾಗಿ ಬೆಂದಿದೆ ಫ್ರೆಂಡ್ಸ್. ನೋಡಿ, ಉಪ್ಪು ಖಾರ ಎಲ್ಲ ಸೂಪರಾಗಿದೆ. ಇದು ಸ್ವಲ್ಪ ಗ್ರೇವಿ ಜಾಸ್ತಿ ಇದೆ, ಸ್ವಲ್ಪ ಗಟ್ಟಿಯಾಗಲಿ ಅದಕ್ಕೆ ಕುದಿಸ್ತಾ ಇದ್ದೀನಿ. ಚಿಕನ್ ಮಾತ್ರ ಚೆನ್ನಾಗಿ ಬೆಂದೋಗಿದೆ, ಎಲ್ಲ ಪರ್ಫೆಕ್ಟಾಗಿ ಆಗಿದೆ. ತೋರಿಸ್ತೀನಿ ಆಮೇಲೆ. ಇದು ಅನ್ನ, ಮುದ್ದೆ, ಚಪಾತಿ, ದೋಸೆ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಪರ್ಫೆಕ್ಟಾಗಿ ಚಿಕನ್ ರೆಡಿಯಾಗಿದೆ, ತೋರಿಸ್ತೀನಿ ಇವಾಗ ಪ್ಲೇಟ್ಗೆ ಹಾಕ್ಕೊಂಡು. ಫ್ರೆಂಡ್ಸ್, ಚಿಕನ್ ರೆಡಿಯಾಗಿದೆ ನೋಡಿ. ಡೆಕೋರೇಷನ್ ಮಾಡಿದ್ದಾಳೆ ನನ್ನ ಮಗಳು. ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಚೆನ್ನಾಗಿ ಬೆಂದೋಗಿದೆ. ಸೂಪರಾಗಿದೆ. ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಬಂದಿದೆ.
ಬಿಸಿ.
ನೀವು ಒಂದ್ಸರಿ ಟ್ರೈ ಮಾಡಿ ಇದೇ ಥರ.
ಸ್ವಲ್ಪ ಕೈ ಕೊಡು.
ನೋಡಿ ಫ್ರೆಂಡ್ಸ್, ಕೊನೆ ತನಕ ನೋಡಿ, ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಪ್ಲೀಸ್. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. Okay friends, bye bye.